ನೋಡಿ, ಇದು Siddarabettada ಮೇಲಿದ್ದೀವಿ. ಗಂಗಾ ನದಿಯಷ್ಟೇ ಪವಿತ್ರವಾದಂಥ ನೀರು ಅಂತ ಹೇಳಿ ಸಾಕಷ್ಟು ಜನ ಹೇಳ್ತಾರೆ. TDS check ಮಾಡಕ್ಕೆ ಬಂದಿದ್ದೀನಿ ಅಂದರೆ ಇದು TDS ಪ್ರಮಾಣ ಎಷ್ಟಿದೆ ಅಂತ. ನಾನೀಗ Siddarabettada ಅಂಥ ನೀರನ್ನು ನಾನು ತಗೊಂತಾ ಇದ್ದೀನಿ ಈಗ. ನೋಡಿ,
ನಾರ್ಮಲಾಗಿ ಎಷ್ಟು ಇರ್ಬೇಕು TDS?
Minimum ಅಂತಾರೆ 100 ಅಂತಾರೆ, ಓಕೆನಾ? ಇದನ್ನು ಹೈಡ್ ಮಾಡಿ, ಇದು ಯಾವ ಕಂಪ್ನಿದು ಅಂತ ಬೇಡ. ಇದು ಬಂದ್ಬಿಟ್ಟು ನಾವು ಕುಡಿಯೋಂಥ ನೀರು. ಈಗ ಬೆಂಗಳೂರು ನಾವೆಲ್ಲ ಎಲ್ಲಿ ಕುಡಿತೀವಿ ಮಿನರಲ್ ವಾಟ್ರು, ಮಿನರಲ್ ವಾಟ್ರ್ ಅಂತಾರೆ.
ಮಿನರಲ್ ವಾಟರ್.
ಮಿನರಲ್ ಎಷ್ಟಿದೆ ನೋಡೋಣ. ಇದನ್ನು ಇದಕ್ಕೆ ಹಾಕಂತೀನಿ, ಓಕೆನಾ? ಇದು ನಾವು ಕುಡಿಯೋಂಥ ನೀರು, ಇದು Siddarabettada ನೀರು. ಈಗ ನಾವು TDS check ಮಾಡೋಣ ಎಷ್ಟು ಬರುತ್ತೆ ಅಂತ.
ಓಕೆ, ಇವಾಗ ಯಾವ್ದು ಚೆಕ್ ಮಾಡ್ತೀರಾ?
ಇದು ನಾವು ಕುಡಿಯೋ ನೀರು.
ಅದು ವಾಟ್ರು 211.
ಹಾಂ, 211 ಇದೆ, 211 ಇದೆ. ಓಕೆ, ಈಗ 0 ಆಯಿತು. ಈಗ ನೋಡಿ, ಇದನ್ನು ಚೆಕ್ ಮಾಡ್ತಾ ಇದ್ದೀವಿ ನಾವು. ಏನು ಮೇಲ್ಗಡೆ ಇರೋ ನೀರು ಬರೀ 20 ಇದೆ ರೀ. ನಾವು ಕುಡಿಯೋದು ಎಷ್ಟಿತ್ತು ಹೇಳಿ?
1 2 ಅದು 200.
200,
200 ಇತ್ತು. ಇದೆಷ್ಟಿದೆ?
220.
ಕೇವಲ 20 ಇದೆ. ಅಂದರೆ ಇದರಲ್ಲಿ ಔಷಧೀಯ ಗುಣಗಳಿದೆ, ಈ ನೀರಲ್ಲಿ ಔಷಧಿ ಗುಣಗಳಿದೆ ಅನ್ನೋದಕ್ಕೆ ಇದಕ್ಕಿಂತ ಪುರಾವೆ ಇನ್ನೇನು ಬೇಕಿದೆ? ಅದಕ್ಕೆ ಇವತ್ತು ಚೆಕ್ ಮಾಡಬೇಕು ಅಂತಲೇ ನಾವು ಬಂದಿದ್ದೀವಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತೇಳಿ ಇದ್ರ ಬಗ್ಗೆ ಕ್ಲಾರಿಟಿ ಬೇಕು ಅಂದರೆ ಕಮೆಂಟ್ ಹಾಕಿ. ನಾವೀಗ ಇರ್ತಕ್ಕಂಥ Siddarabetta, Koratagere taluk, Tumakuru ಜಿಲ್ಲೆ.
ಇದು ವಾಟರ್ ಫಿಲ್ಟರ್ ಹಾಕಿರ್ತಾರಲ್ಲ, ಅದೆಲ್ಲ ಎಷ್ಟು ಇರುತ್ತೆ ನಾರ್ಮಲಾಗಿ?
ಅದು ಗೊತ್ತಿಲ್ಲ, 160 ಇರುತ್ತೆ ಅಂತಾರೆ, 200 ಇರುತ್ತೆ ಅಂತಾರೆ. ಕುಡಿಯೋಕ್ಕೆ ಯೋಗ್ಯ 90 ಮೇಲೆ 100, 100, 120 ಇರೋದಕ್ಕೆ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ ಸಾವಿರಾರು ರೂಪಾಯಿ ಕೊಟ್ಟು. ಆದರೆ ಈ ನೀರು ಕೇವಲ ಎಷ್ಟಿದೆ ನೋಡ್ರಿ, ಬರೀ 20. ಅಂದರೆ ಇದ್ರ ಅಳತೆನೇ ಮಾಡೋಕ್ಕಾಗಲ್ಲ ನೀವು. ಅಂದರೆ ಈ ಒಂದು ಏನು ಉಗ್ತಾ ಇದೆಯಲ್ಲ ನೀರು, 365 ದಿನ 24x7.
Okay,
ಇಲ್ಲಿ ಬರೋಂಥ ಭಕ್ತಾದಿಗಳು ತಮ್ಮ ತಮ್ಗೆ ಏನೇನೋ ಸಂಕಷ್ಟಗಳು, ಕೆಲವರು ಹರಕೆಗಳಿಗೆ ಹಾಕಿಸ್ಕೊಂತಾರೆ, ಇನ್ನು ಕೆಲವರು ಏನು ಮಾಡ್ತಾರೆ, ಏನಾದ್ರು ಚರ್ಮ ರೋಗ ಇದ್ರ ಸಂಬಂಧಪಟ್ಟಿದ್ದ ಏನಾದ್ರು ಸಮಸ್ಯೆಗಳಿದ್ದಾಗ ಇದನ್ನು ಹಾಕಿಸ್ಕೊಂಡು ಹೋಗೋವಂಥದ್ದು ಇಲ್ಲೊಂದು ವಾಡಿಕೆ ಇದೆ.
ಆಮೇಲೆ ವಾಟರ್ ಬಾಟ್ಲ್ ತಗೊಂಡ್ತಾರಲ್ಲ.
ಆ ವಾಟರ್ ಬಾಟಲ್ ತೊಗೊಂಡೋಗ್ತಾರೆ ಮನೆಗಳಿಗೆ. ಅಂದರೆ ಹೊಲ ಗದ್ದೆ ಏನಾದ್ರು ಸಮಸ್ಯೆಗಳಿದೆ ಅದಕ್ಕೆ ಹೋಗಿ ಕ್ಷಮಿಸೋವಂಥದ್ದು ಒಂದು ಪದ್ಧತಿಗಳಿದೆ.
ಮನೇಲಿ ಪೂಜೆಗೆ ತಗೊಂಡೋಗ್ತಾರೆ ಯಾವುದೇ.